ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಾಲ್ಮೀಕಿ ಸಮಾಜದ ವಿರುದ್ಧವಾಗಿ ಆಕ್ಷೇಪಾರ್ಹ ಪದ ಬಳಕೆ ಮಾಡಿ ಬೇಡ ಜನಾಂಗದ ವಿರುದ್ಧ ಮಾತನಾಡಿರುವ ಮಾಜಿ ಸಂಸದ ರಮೇಶ್ ವಿಶ್ವನಾಥ್ ಕತ್ತಿ ಅವರ ವಿರುದ್ಧ ಪರಿಶಿಷ್ಟ ಜಾತಿ ಪಂಗಡದವರ ವಿರುದ್ಧ ದೌರ್ಜನ್ಯ ತಡೆ ಕಾಯ್ದೆ ಅಡಿ ಪ್ರಕರಣ ದಾಖಲಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಮಂಗಳವಾರ ನಗರದ ಪುರಭವನದ ಆವರಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಿ ಆಯುಕ್ತರು, ಮೈಸೂರು ನಗರ ಪೊಲೀಸ್ ಇವರಿಗೆ ಮನವಿಯನ್ನು ಸಲ್ಲಿಸಲಾಗಿದ್ದು, ಇನ್ನು ಇದೇ ಸಂದರ್ಭದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಎಸ್.ಸಿ. ಬಸವರಾಜು, ರಾಜ್ಯಾಧ್ಯಕ್ಷರಾದ ದೇವರಾಜು ಟಿ. ಕಾಟೂರು, ಉಪಾಧ್ಯಕ್ಷರಾದ ಶಿವಕುಮಾರಸ್ವಾಮಿ, ನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಲೋಕೇಶ್, ಮುಖಂಡರುಗಳಾದ ಸಿ. ಸ್ವಾಮಿ, ಎಡತಲೆ ಶಿವಕುಮಾರ್, ಪಿ.ಎಲ್. ಸ್ವಾಮಿ, ವಿಜಯ್ ಕುಮಾರ್, ನೃಪತುಂಗ ಶಿವಕುಮಾರ್, ಸುರೇಶ್, ಶಾಂತರಾಜು, ಶಿವಣ್ಣ, ಮಹದೇವು, ಅಂಕಯ್ಯ, ಪ್ರಕಾಶ್, ಎಚ್.ಎಂ. ರಮೇಶ ಸೇರಿದಂತೆ ಹಲವರು ಹಾಜರಿದ್ದರು.
ಬೇಕೇ ಬೇಕು. ನಾಯಕ ಜನಾಂಗವನ್ನು ಅಶ್ಲೀಲ ಪದ ಬಳಸಿ ನಿಂದಿಸಿರುವ ಕಿಡಿಗೇಡಿ ರಮೇಶ್ ಕತ್ತಿಗೆ, ಕಿಡಿಗೇಡಿ ರಮೇಶ್ ಕತ್ತಿಗೆ ಬಂಧಿಸಿ, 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 ಬಂಧಿಸಿ! ನಾಯಕ ಸಮಾಜದ ವಿರೋಧಿ ರಮೇಶ್ ಕತ್ತಿಯನ್ನು ಬಂಧಿಸಿ, ಬಂಧಿಸಿ! ಬೇಕೇ ಬೇಕು, ಬೇಕೇ ಬೇಕು! ಹುಚ್ಚ ಕತ್ತೆ ರಮೇಶ್ ಕತ್ತಿಗೆ, ನಾಯಕ ಸಮಾಜದ ವಿರೋಧಿ ರಮೇಶ್ ಕತ್ತಿಗೆ, ಬೇಡ ಸಮಾಜವನ್ನು ಕೆಣಕುತ್ತಿರುವ ರಮೇಶ್ ಕತ್ತಿಗೆ, ಕತ್ತಿ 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 ನಾಯಿ ರಮೇಶ್ ಕತ್ತಿಗೆ, ಹುಚ್ಚ ಲೋಫರ್ ರಮೇಶ್ ಕತ್ತಿಗೆ ಬೇಕೇ ಬೇಕು, ಬೇಕೇ ಬೇಕು! ನಾಯಕ ಸಮಾಜದ ವಿರೋಧಿ ರಮೇಶ್ ಕತ್ತಿಗೆ, ನಾಯಕ ಸಮಾಜದ ವಿರೋಧಿ ರಮೇಶ್ ಕತ್ತಿಗೆ, ಹುಚ್ಚ ರಮೇಶ್ ಕತ್ತಿಯನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಬಂಧಿಸಿ, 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 ಬಂಧಿಸಿ! ನಾಯಕ ಸಮಾಜ ವಿರೋಧಿ ರಮೇಶ್ ಕತ್ತಿಯನ್ನು, ನಾಯಕ ಸಮಾಜದ ವಿರೋಧಿ ರಮೇಶ್ ಕತ್ತಿಗೆ, ನಿಂದಿಸುವ ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ!
ವಾಲ್ಮೀಕಿ ಬೇಡ ನಾಯಕ ಸಮಾಜವನ್ನು ಅಶ್ಲೀಲ ಪದ ಬಳಸಿ ನಿಂದಿಸಿ ಅಪಮಾನ ಮಾಡಿರ್ತಕ್ಕಂಥ ಏನು ಅವಿವೇಕಿ ರಮೇಶ್ ಕತ್ತಿ ವಿರುದ್ಧ ಇವತ್ತು ಮೈಸೂರಿನಲ್ಲಿ ಒಂದು ಸಾಂಕೇತಿಕವಾಗಿ ಆ ವ್ಯಕ್ತಿಯನ್ನು ಬಂಧಿಸಬೇಕು ಅಂತೇಳಿ ಇವತ್ತು ನಾವು ಹೋರಾಟವನ್ನು ಮಾಡ್ಕೊಳ್ತಾ ಇದ್ದೇವೆ. ಏನು ಮಾಜಿ ಸಂಸದ ರಮೇಶ್ ಕತ್ತಿ ನಾಯಕ ಸಮಾಜದ ಇತಿಹಾಸವನ್ನು ಅರಿಯದೆ ಇವತ್ತು ರಾಜಕೀಯ ಕಾರಣಕ್ಕಾಗಿ ಏನು ಬೆಳಗಾವಿಯ ಒಂದು DCC ಬ್ಯಾಂಕ್ನ ಚುನಾವಣೆಯನ್ನು ಏನು ಕಳೆದ 30 ವರ್ಷಗಳಿಂದಲೂ ಕೂಡ ಇವರ ಏನು ಒಂದು ಕುಟುಂಬದವರು ಹಾಗೂ ಅಲ್ಲಿನ ಏನು ಮೇಲ್ವರ್ಗದವರು ಆಡಳಿತವನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಆದರೆ ಈ ಬಾರಿ ಏನು ನಾಯಕ ಸಮಾಜದ ಒಬ್ಬ ಧೀಮಂತ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಏನು DCC ಬ್ಯಾಂಕಿನ ಒಂದು ಅಧಿಕಾರ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅದರ ಸಹಿಸಲಾರದಂತಹ ಅವಿವೇಕಿ ರಮೇಶ್ ಕತ್ತಿ ಇವತ್ತು ವಿನಾಕಾರಣ ಸತೀಶ್ ಜಾರಕಿಹೊಳಿ ಅವರು ವಾಲ್ಮೀಕಿ ನಾಯಕ ಸಮಾಜದ ಒಬ್ಬ ಧೀಮಂತ ನಾಯಕ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಬೇಡ ನಾಯಕ ಸಮಾಜವನ್ನು ಅಶ್ಲೀಲ ಪದ ಬಳಸಿ ನಿಂದಿಸಿ ಇವತ್ತು ಅಖಂಡ ವಾಲ್ಮೀಕಿ ನಾಯಕ ಸಮಾಜದಲ್ಲಿರ್ತಕ್ಕಂಥ 75 ಲಕ್ಷ ಜನಸಂಖ್ಯೆಯ ಮನಸ್ಸಿಗೆ ನೋವುಂಟು ಮಾಡಿದ್ದಾರೆ. ಇದನ್ನು ಕರ್ನಾಟಕ ರಾಜ್ಯ ನಾಯಕರ ಯುವ ಸೇನೆ ತೀವ್ರತರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ರಮೇಶ್ ಕತ್ತಿಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ, ಇವತ್ತು ಏನು 77 ಪಾಳೆಪಟ್ಟುಗಳನ್ನು ಕಟ್ಟಿ ಈ ಒಂದು ದಕ್ಷಿಣ ಭಾರತದಲ್ಲಿ ತನ್ನದೇ ಆದಂಥ ಒಂದು ಪ್ರಸಿದ್ಧಿಯನ್ನು ಪಡೆದು ಜನರ ರಕ್ಷಣೆಗಾಗಿ ಖಡ್ಗವನ್ನು ಹಿಡಿದಂತಹ ಮದಕರಿ ನಾಯಕರ ಒಂದು ಇತಿಹಾಸವನ್ನು ಅರಿತುಕೊಳ್ಬೇಕು. ಅಷ್ಟೇ ಅಲ್ಲ, ಇವತ್ತು ಅಲಗರಿ ಬೇಡರ ಒಂದು ಹೋರಾಟವನ್ನು ಏನು ರಮೇಶ್ ಕತ್ತಿ ಅರಿತುಕೊಳ್ಬೇಕು. ಇಷ್ಟಲ್ಲದೆ ಏನು ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಏನು ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಅಕ್ಕಬುಕ್ಕರ ಇತಿಹಾಸವನ್ನು ಅರಿತು ಈ ವ್ಯಕ್ತಿ ಮಾತನಾಡಬೇಕಾಗಿತ್ತು. ಆದರೆ ಇವತ್ತು ಇಡೀ ದೇಶದಲ್ಲೇ ಯಾವುದಾದ್ರೂ ಒಂದು ಸಮಾಜಕ್ಕೆ ಇತಿಹಾಸ ಪುರಾಣ ಪುರಾತತ್ವ ಉಳ್ಳಂತಹ ಸಮಾಜ ನಮ್ಮ ನಾಯಕ ಸಮಾಜ. ಇಂತಹ ನಾಯಕ ಸಮಾಜ ನಾಡನ್ನು ಕಟ್ಟಿರ್ತಕ್ಕಂಥದ್ದು, ದೇಶವನ್ನು ಕಟ್ಟಿರ್ತಕ್ಕಂಥದ್ದು, ಇಡೀ ಜಗತ್ತಿಗೆ ಒಂದು ಸಂವಿಧಾನ, ಮೊಟ್ಟ ಮೊದಲ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅವರ ಸಮಾಜ. ಇಂತಹ ಸಮಾಜವನ್ನು ರಾಜಕೀಯ ದುರುದ್ದೇಶಕ್ಕೋಸ್ಕರ ಇವತ್ತು ವಿನಾಕಾರಣ ಅಶ್ಲೀಲ ಪದಗಳನ್ನು ಬಳಸಿ ನಿಂದಿಸಿ ಇವತ್ತು ಈ ಸಮಾಜಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಈ ಅವಿವೇಕಿ ರಮೇಶ್ ಕತ್ತಿ ವಿರುದ್ಧ SC ST ದೌರ್ಜನ್ಯ ಕಾಯ್ದೆಗಳ ಅಡಿಯಲ್ಲಿ ದೂರು ದಾಖಲೆಗಳನ್ನು ಮಾಡಿ ಅವರನ್ನು ಕೂಡಲೇ ಬಂಧಿಸಬೇಕು ಅಂತಕ್ಕಂಥದ್ದನ್ನು ಇವತ್ತು ಈ ಪ್ರತಿಭಟನೆ ಮುಖಾಂತರ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಈ ಒಂದು ನಮ್ಮ ಒಂದು ಮನವಿಯನ್ನು ನೀವು ಮನ್ನಿಸಿ ಅವ್ರ ವಿರುದ್ಧ ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಿ ಅವ್ರನ್ನ ಬಂಧಿಸ್ತಾ ಹೋದರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಪತ್ರಿಕಾ ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ.
ಮೈಸೂರು ಜಿಲ್ಲೆಯಲ್ಲೂ ಕೂಡ
ಖಂಡಿತವಾಗ್ಲೂ ಕೂಡ ಈಗಾಗಲೇ ನಾವು ಈ ಪ್ರತಿಭಟನೆ ಮುಗಿದ ನಂತರ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿ ಅವ್ರ ವಿರುದ್ಧ SC/ST ದೌರ್ಜನ್ಯ ತಡೆ ಪ್ರಕರಣವನ್ನು ದಾಖಲು ಮಾಡಿ ಅವರನ್ನ ಬಂಧಿಸಬೇಕು ಅಂತೇಳಿ ಕಾನೂನು ಮುಖಾಂತರ ಕೂಡ ನಾವು ಹೋರಾಟವನ್ನು ಮಾಡ್ತೇವೆ. ದೇವರಾಜ್ ಟಿಕಾಟರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ನಾಯಕರ.
ನಮಸ್ಕಾರ. ಕಳೆದ 19ನೇ ತಾರೀಕು ಅಂದರೆ ಭಾನುವಾರ ಬೆಳಗಾವಿನಲ್ಲಿ BK medal ಹೈಸ್ಕೂಲ್ನ ಆವರಣದಲ್ಲಿ ಏನು DCC bank ಚುನಾವಣೆ ನಡೀತಾ ಇತ್ತು, ಆ ಚುನಾವಣಾ ಸಂದರ್ಭದಲ್ಲಿ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿಯವರು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬೇಡ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಮೊದಲನೇದಾಗಿ ಅವರನ್ನು ಖಂಡಿಸ್ತೇವೆ. ನಾವು ಈ ರಾಜ್ಯದಲ್ಲಿ 4ನೇ ಸ್ಥಾನದಲ್ಲಿ ಇರ್ತಕ್ಕಂಥ ಜನ. ಕೆಲವು ಭಾಗದಲ್ಲಿ ಬೇಡ ಅಂತಾರೆ, ಕೆಲವು ಕಡೆ ನಾಯಕ ಅಂತಾರೆ, ಕೆಲವು ಕಡೆ ಪರಿವಾರ, ತಳವಾರ, ಬೇಡರ್, ವಾಲ್ಮೀಕಿ ಅಂತ ಹೇಳಿ ನಾನಾ ಹೆಸರುಗಳಲ್ಲಿ ನಾವು ಕರೀತಾರೆ. ಆದರೆ ಎಲ್ಲ ನಾವು ಒಂದೇ ಅಡಿನಲ್ಲಿ ಇರ್ತಕ್ಕಂಥದ್ದು, ನಾಯಕ ಸಮಾಜದ ಅಡಿನಲ್ಲಿ ಇರ್ತಕ್ಕಂಥ ಇವೆಲ್ಲ ಒಂದು ಪರ್ಯಾಯ ಪದಗಳು ಇವು. ನಮಗೆ ಬೇಡರ ಸೂಳೆ ಮಕ್ಕಳು ಅನ್ನೋ ಪದವನ್ನು ಉಪಯೋಗಿಸಿದಾಗ ನಿಜವಾಗ್ಲೂ ನಮಗೆಲ್ಲರಿಗೂ ಮನಸ್ಸಿಗೆ ನೋವಾಗ್ತದೆ. ಅವರು ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಮನುಷ್ಯ ರಮೇಶ್ ಕತ್ತಿ, ಒಬ್ಬ ಸಂಸದನಾಗಿದ್ದಂಥ ವ್ಯಕ್ತಿ ಯಾವ ರೀತಿಯಲ್ಲಿ ಸಮಾಜದಲ್ಲಿ ಇರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಮಾತಾಡ್ತಾನಲ್ಲ, ಅಂತ ಅವಿವೇಕಿಗೆ ನಾವು ಏನ್ ಹೇಳಬೇಕು ಅನ್ನೋದನ್ನ ನನಗೆ ಅರ್ಥ ಆಗ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳದೆ ಅವನು ನಮ್ಮ ಸಮಾಜ ಏನು ಅನ್ನೋದ್ರ ಬಗ್ಗೆ ಕೀಳು ಮಟ್ಟದಲ್ಲಿ ಉಪಯೋಗಿಸಿರ್ತಕ್ಕಂಥ ಪದಗಳು ನಿಜವಾಗ್ಲೂ ನಮ್ಗೆಲ್ಲರಿಗೂ ನೋವಾಗ್ತದೆ. ಅವರಿಗೆ ನಾವು ಇಡೀ ಸಮಾಜ ನಮಗೆ ಇವತ್ತು ಬೇಸತ್ತಿದ್ದೀವಿ ಇಡೀ ರಾಜ್ಯದಲ್ಲಿ. ಅವನು ಬೆಳಗಾವಿ ಇರ್ಬೋದು, ಆದರೆ ನಾವು ಮೈಸೂರು, ಚಾಮರಾಜನಗರ ಈ ಭಾಗದ, ಈ ಕರ್ನಾಟಕದ ಕೆಳಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲೆಯ ಜನ ನಾವು. ನಾರ್ತ್ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥದ್ದು ಇದು, ಬೆಳಗಾಂನಲ್ಲಿ ಆಗಿರ್ತಕ್ಕಂಥದ್ದು. ಎಲ್ಲೇ ಆಗಲಿ ಬೆಳಗಾಂನಲ್ಲಿ ನಮ್ಮ ಸಮಾಜ ಬೈತು ಅಂತಂದ್ರೆ ಚಾಮರಾಜನಗರ, ಮೈಸೂರಿನಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜ ಜನರಿಗೂ ನೋವಾಗ್ತದೆ ಅನ್ನೋದನ್ನ ಅವನು ಅರ್ಥ ಮಾಡ್ಕೋಬೇಕಾಗಿತ್ತು. ಅವರಿಗೆ ಗೌರವ ಕೊಡೋದಲ್ಲ, ಏಕವಚನದಲ್ಲಿ ನಾನು ಮಾತನಾಡಬೇಕಾಗ್ತದೆ ಅಂತ. ಅವನು ಒಂಥರ ಮನುಷ್ಯನೇ ಅಲ್ಲ, ಒಂಥರ ಮೃಗ ರೀತಿಯಲ್ಲಿ ಇದ್ದಾನೆ. ಅವನು ನೋಡೋದಕ್ಕೆ ಒಂದು ಮೃಗ. ಅವನು ಮನುಷ್ಯನೇ ಅಲ್ಲ. ಅವನು ನೋಡ್ತಿದ್ದಾಗಲೇ ನಿಮ್ಗೆ ಗೊತ್ತಾಗ್ತದೆ, ಇವನು ಏನು ತಿಳಿದವನೇ ಅಲ್ಲ, ಅನಾಗರಿಕ ಇವನು ಅಂತ ಹೇಳಿ ಅವನ ಉದ್ದಟತನ ಇದೆಯಲ್ಲ, ಅದು ಬೇಸರ ಆಗ್ತದೆ. ಇವತ್ತು ನಮ್ಮ ಸಮಾಜ ಅವರಿಗೆ ಖಂಡಿಸ್ತಾರೆ. ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳು, 31 ಜಿಲ್ಲೆಗಳಲ್ಲೂ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಇದರ ನಮ್ಮ ಸಮಾಜದ ಏನು ಅವಹೇಳನಕಾರಿಯಾಗಿ ಅವಾಚ್ಯ ಶಬ್ದಗಳಿಂದ ಬೈದು ಅದು ನೋವಾಗಿರ್ತಕ್ಕಂಥ ಜನ ನಾವು ಇವತ್ತು ಪ್ರತಿ ಜಿಲ್ಲೆ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡ್ತಾ ಇದ್ದೀವಿ. ನಾಳೆಯಿಂದ ಮತ್ತೆ ನಾವು ತಾಲೂಕು ಕೇಂದ್ರಗಳಲ್ಲೂ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವರಿಗೆ ಕೂಡಲೇ ಇವ್ರನ್ನ ಬಂಧಿಸಬೇಕು, ಇವ್ರ ಮೇಲೆ ಕಾನೂನಿನ ರೀತಿ ಕ್ರಮ ತಗೋಬೇಕು. ಒಂದು ಬೇಡ ಸಮಾಜ ಎಷ್ಟು ಪರಿಶಿಷ್ಟ ಪಂಗಡಕ್ಕೆ ಬರ್ತಕ್ಕಂಥ ಸಮಾಜವನ್ನ ಇವರು ಹೀಯಾಳಿಸ್ತಾ ಅಂತಂದ್ರೆ ನಮ್ಮ ಒಂದು ಜಾತಿಯ ನಿಂದನೆಯನ್ನ ಇಲ್ಲಿ ಎದ್ದು ಕಾಣುತ್ತದೆ. ನಮ್ಮ ಕೀಳು ಮಟ್ಟದ ಜನ ಅಂತ ಹೇಳಿ ಅರ್ಥ ಮಾಡ್ಕೊಂಡಿರ್ಬೋದು. ನಾನು ಮೇಲ್ವರ್ಗದ ಜನ ಅಂತ ಹೇಳಿ, ಕೀಳುಮಟ್ಟದ ಜನ ಅಂತ ಹೇಳಿ ಈ ಪದವನ್ನ ಬಳಕೆ ಮಾಡಿರ್ತಕ್ಕಂಥದ್ರಿಂದ ಜಾತಿ ನಿಂದನೆಯನ್ನ ಏನು ಮಾಡಿದಾರೋ ಜಾತಿ ನಿಂದನೆ ಕೇಸನ್ನ ಅವ್ರ ಮೇಲೆ ದಾಖಲು ಮಾಡಬೇಕು, ಅವ್ರನ್ನ ಬಂಧಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನ ಒತ್ತಾಯ ಮಾಡ್ತೇನೆ. ಪ್ರತಿ ಜಿಲ್ಲೆಗಳಲ್ಲೂ ಹಾಗೂ ತಾಲೂಕುಗಳಲ್ಲಿ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಇದ್ರೆ ತಹಸೀಲ್ದಾರರು ಅಥವಾ ಅಸಿಸ್ಟೆಂಟ್ ಕಮಿಷನರ್ ಇಲ್ಲ DC ಅವರಿಗೆ ಮೆಮೊರಂಡಮ್ ಕೊಡುವ ಮುಖಾಂತರ ಈ ರಾಜ್ಯದಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಎಲ್ಲೆಲ್ಲಿ ಧರಣಿಗಳು, ಸ್ಟ್ರೈಕ್ಗಳು, ಪ್ರತಿಭಟನೆಗಳು ಆಗ್ತಾ ಇದೆಯೋ ಅವರೆಲ್ಲ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗಳಲ್ಲಿ ಕೊಟ್ಟು ಜಾತಿ ನಿಂದನೆಯ ಒಂದು ಕೇಸನ್ನ ದಾಖಲು ಮಾಡಬೇಕು, ಆ ಶೀಘ್ರವಾಗಿ ಅವರನ್ನು ಬಂಧಿಸಬೇಕು ಅಂತ ನಾನು ಸರ್ಕಾರಕ್ಕೆ, ಮಾನ್ಯ ಗೃಹ ಸಚಿವರಿಗೆ ಈ ನಮ್ಮೆಲ್ಲರ ಮುಖಾಂತರ ನಾನು ಅವರಿಗೆ ಒತ್ತಾಯ ಮಾಡ್ತೇನೆ. ಕೂಡಲೇ ಅವರನ್ನು ಬಂಧಿಸಬೇಕು. ಮಾಡಲಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ. ಜೊತೆಗೆ ನಾವು ಇಲ್ಲ ಅಂದ್ರೆ ಕೊನೆಗೆ ಬೆಂಗಳೂರಿನಲ್ಲಿ ನಾವು ಬೆಂಗಳೂರು ಚಲೋವನ್ನ ನಾವು ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ತಗೋತಾ ಇದ್ದೀವಿ. ಇನ್ನೊಂದು ವಾರದವರೆಗೂ ನಾವು ಕಾಯ್ತೇವೆ. ಏನು ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಬೆಂಗಳೂರಿನಲ್ಲಿ ಒಂದು ಸಭೆಯನ್ನ ಮಾಡಿ ನಾವು ಅವರಿಗೆ ಒಂದು ಬೆಂಗಳೂರಿನಲ್ಲಿ ಒಂದು ಚಲೋ ಕಾರ್ಯಕ್ರಮವನ್ನು ಮಾಡಿ ಮಾನ್ಯ ಗೃಹ ಸಚಿವರಲ್ಲಿ ಹೋಗಿ ಮನವಿಯನ್ನು ಕೊಟ್ಟು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ನಾವು ಕೊಡೋದಕ್ಕೋಸ್ಕರ ನಾವೆಲ್ಲ ತಯಾರಾಗಿದ್ದೇವೆ. ಅದಕ್ಕೆ ಸರ್ಕಾರ ಕೂಡಲೇ ಅವ್ರನ್ನ ಬಂಧಿಸಬೇಕು, ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಸರ್ಕಾರಕ್ಕೆ. ಕಾನೂನು ಅವ್ರು ತಪ್ಪು ಮಾಡಿರೋದು ಎದ್ದು ಕಾಣ್ತಾ ಇದೆಯಲ್ಲ, ನಾವು ಕಾನೂನು ಹೋರಾಟ ಮಾಡೋದಲ್ಲ, ಅವ್ರು ತಪ್ಪು ಮಾಡಿದಾರಲ್ಲ, ಅಟ್ರಾಸಿಟಿ ಕೇಸ್ ಹಾಕ್ಬೇಕು. ಅಟ್ರಾಸಿಟಿ ಕೇಸ್ ಹಾಕಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರಕ್ಕೆ ನಾವು ಒತ್ತಡ ತರ್ತಾ ಇದೀವಲ್ಲ. ನಾವು ಆಗಿದ್ರು ಒಂದು ಪರಿಶಿಷ್ಟ SC ST ಕಾಯ್ದೆ ಪ್ರಕಾರ ನಿಂದನೆ ಮಾಡಿದ್ರೆ ಎಷ್ಟೇ ಮೇಲ್ವರ್ಗದಾಗಿರ್ಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ ಬಂಧಿಸಬೇಕು ಅಂತ ಕಾನೂನು ರೀತಿಯಲ್ಲಿ ಇರೋದ್ರಿಂದ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದೇ ನಮ್ಮ ಒತ್ತಾಯ. ನಾವು ನಮಗೆ ಅದೊಂದು ಕಾನೂನು ಇದೆ ಅಂತ ಹೇಳಿ ನಾವು ಎಲ್ಲರ ಮೇಲೂ ಅಸ್ತ್ರನ ಉಪಯೋಗಿಸಕ್ ಹೋಗಲ್ಲ. ನಡೀತವೆ, ಇಲ್ಲ ಅಂತ ಹೇಳೋದಿಲ್ಲ, ಈ ರಾಜ್ಯದಲ್ಲಿ ಅಲ್ಲಲ್ಲಿ ಆಗ್ತವೆ. ಆದ್ರೆ ನಾವು ಆ ಅಸ್ತ್ರ ನಾವು ಬಳಸಬಾರ್ದು, ನಾವು ದುರುಪಯೋಗ ಮಾಡ್ಕೋಬಾರ್ದು ಅನ್ನೋದೇ ನಮಗಿರೋದು. ಆದ್ರೆ ಇವರೊಬ್ಬ ಸಂಸದರಾಗಿ ತಿಳುವಳಿಕೆ ಇರ್ತಕ್ಕಂಥ ಮನುಷ್ಯ ಹಿಂಗ್ ಮಾತಾಡಿದ ಮೇಲೆ ಇವನು ಕ್ರಮ ತಗೊಳ್ಳೇಬೇಕು ಅಂತ ಇವ್ರಿಗೆ ಒತ್ತಾಯ ಮಾಡ್ತಾ ಇದೀವಿ. ಅದು ಅಲ್ಲಲ್ಲಿ ಆಗ್ತವೆ, ಆಗಲ್ಲ ಅಂತ ಹೇಳೋದಿಲ್ಲ. ಅಲ್ಲೂ ದೊಡ್ಡ ವ್ಯಕ್ತಿಗಳು ಆ ಭಾಗದಲ್ಲಿ ಇದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಆದ್ರೆ ಸುಮ್ಮನೆ ಅನಿವಾರ್ಯವಾಗಿ ನಾವು ಇದನ್ನ ಕೇಸನ್ನ ಕೊಡ್ತಕ್ಕಂಥದ್ದು ಮತ್ತೆ ಕೇಸನ್ನ ದಾಖಲೆ ಮಾಡ್ತಕ್ಕಂಥದ್ದು ಮಾಡಬಾರ್ದು ಅಂತ ನಾವೇ ನಮ್ಮ ಸಮಾಜ ಜನರಿಗೆ ಹೇಳಿದೀವಿ. ಆದ್ರೆ ಈ ವ್ಯಕ್ತಿಗೆ ಯಾಕೆ ಒತ್ತಾಯ ಮಾಡ್ತೀವಿ ನಾವು ಅಂದ್ರೆ, ಒಬ್ಬ ಜವಾಬ್ದಾರಿ ಇದ್ದಂತ ಮನುಷ್ಯ, ಲೋಕಸಭೆಯಲ್ಲಿ ಒಬ್ಬ ಸದಸ್ಯರಾಗಿದ್ದವನು, ತಿಳುವಳಿಕೆ ಇರೋನು, ಜನಸಂಪರ್ಕ ಇರೋನು, ಅದರಿಂದ ಸಮಾಜಗಳಿಗೆ ಏನ್ ನೋವಾಗ್ತದೆ ಅಂತ ಅರ್ಥ ಮಾಡ್ಕೊಳ್ಳದೆ ಇದ್ಮೇಲೆ ಸರಿಯಾದ ಪಾಠ ಕಲಿಸೋದಕ್ಕೋಸ್ಕರ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ನಾವು ಹೇಳ್ತಾ ಇರೋದು. ಉದ್ದೇಶಪೂರ್ವಕವಾಗಿ ಹೇಳಿರ್ತಕ್ಕಂಥದ್ದು. ಈ ಒಂದು ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದವರು ಕೀಳುಮಟ್ಟದ ಜನ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡಿರ್ಬೋದು. ಆದರೆ ಉತ್ತರ ಕರ್ನಾಟಕದಲ್ಲಿ ಉದ್ದಟತನ ಇರ್ಬೋದು, ಆದರೆ ಇಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ನಾವು ಅದನ್ನೆಲ್ಲ ಸರಿಯಾಗಿ ಕಲಿಸಿದ್ದೀವಿ. ಅದಕ್ಕೋಸ್ಕರ ನಾವು ಈ ಉದ್ದಟತನ ಇದೆಯಲ್ಲ, ಅದು ಸರಿಯಾದ ಶಿಕ್ಷೆ ಆಗೋಕ್ಕೋಸ್ಕರನೇ ಈಗ ಈ ರೀತಿ ಮಾಡ್ತಾ ಇರೋದು, ಒತ್ತಾಯ ಮಾಡ್ತಾ ಇರೋದು ನಾವೆಲ್ಲ ಅವನ ಕ್ರಮ ತಗೋಬೇಕು ಅಂತ. ಸೊ ಮತ್ತೆ ಸಮುದಾಯಕ್ಕೆ ನೋವಾದಾಗ ಸಮುದಾಯ ಅವನು ಪುನಃ ಬೆಂಬಲಿಸುತ್ತಾ? ನಮ್ಮ ಸಮುದಾಯನೇ ಅವನು ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೈದ ಮೇಲೆ ಅವನು ಅನಾಗರಿಕ. ಆಮೇಲೆ ಒಬ್ಬ ಜವಾಬ್ದಾರಿ ಇರೋ ಮನುಷ್ಯನಿಗೆ ಅರ್ಥ ಮಾಡ್ಕೊಳಕ್ಕಾಗದೇ ಇದ್ದಂಥ ಮನುಷ್ಯ ಅವ. ಅವನಿಗೆ ಮತ್ತೆ ನಮ್ಮ ಸಮಾಜ ಅವನು ಬೆಂಬಲಿಸುತ್ತೆ ಅಂದ್ರೆ ಅದು ನಾವೇ ಸರಿ ಇಲ್ಲ ಅನ್ನಂಗೆ ಆಗ್ಬಿಡ್ತದೆ. ಅದು ಸರಿಯಾದ ಪಾಠ ಕಲಿಸ್ಲೇಬೇಕಲ್ವಾ? ಚುನಾವಣೆ ಬಂದಾಗಲೂ ಸರಿಯಾದ ಪಾಠ ಕಲಿಸ್ಬೇಕು, ಈಗಲೂ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಅರ್ಥ ಆಗೋದು ಅವನಿಗೆ ಏನು ನೋವಾಗ್ತದೋ ಆವಾಗ, ಓ, ನಾನು ಆಡಿದ ಮಾತುಗಳು ಆ ಸಮಾಜಕ್ಕೆ ನೋವಾಗಿದೆ ಅನ್ನೋದು ಅರಿವಾಗ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಹೇಳ್ತಾ ಇರೋದು. ಆದಂಥವನು, ಕ್ಷೇತ್ರ ಜನಸಂಪರ್ಕ ಇರ್ತಕ್ಕಂಥವನು, ಈ ಒಂದು ನಮ್ಮ ಸಮಾಜದ ಬೆಂಬಲನೂ ಸಹ ತಗೊಂಡಿರ್ತಕ್ಕಂಥ ಸಂದರ್ಭ.